ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಮ್ಮ ರುಪೀಸ್ ಈಗ ಸದ್ಯನ ಭಾಳ ವೀಕ್ ಆಗೈತಿ. ಡಾಲರ್ ಸ್ಟ್ರಾಂಗ್ ಆಗತೈತಿ, ರುಪೀಸ್ ವೀಕ್ ಆಗತೈತಿ. ಅದ ಕಾರಣ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗಾಗಲಿ ನಮ್ಮ ದೇಶದ ಎಕನಾಮಿಗ ಒಂದ ಭಾಳ ಕೆಟ್ಟ ಪೆಟ್ಟು ಬೀಳ್ತೈತ್ರಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವೇನು ಮಾಡೋಣ ಅಂತಂದ್ರೆ, ಯಾಕೆ ನಮ್ಮ ರುಪೀಸ್ ವೀಕ್ ಆಗತೈತಿ, ಅದರಿಂದ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ರುಪೀಸ್ ವೀಕ್ ಆಗೋದ್ರಿಂದ ಎಫ್ ಪಿ ಐಸ್ ಅಥವಾ ಎಫ್ ಐಸ್ ಯಾಕೆ ನಮ್ಮ ದೇಶನಾಗಿನ ಸೆಲ್ ಮಾಡತ್ತಾರ, ಅದರಿಂದ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಕೆಟ್ಟ ಪರಿಣಾಮ ಬೀಳತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಲಾಸ್ಟಿಗೆ ಇದೇನು ವೀಕ್ಷಕರೇ, ರುಪೀಸ್ ವೀಕ್ ಆಗತೈತಿ, ಅದರಿಂದ ನಮ್ಮ ದೇಶದ ಎಕನಾಮಿಗೆ ಯಾವ ಥರ ಇಂಪ್ಯಾಕ್ಟ್ ಬೀಳ್ತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ರುಪೀಸ್ ವೀಕ್ ಆಗೋದ್ರಿಂದ ಯಾವ ಥರ ನಾವು ತಡಿಬೋದು ಅಂತ ಅದ್ರ ಬಗ್ಗೆನೂ ನಾವು ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ರುಪೀಸ್ ಯಾಕೆ ವೀಕ್ ಆಗತೈತಿ, ಅದರಿಂದ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ರುಪೀಸ್ ವೀಕ್ ಆಗಾಕ ಹಲವಾರು ಕಾರಣಗಳಿದಾವ. ಬಟ್ ಮೇನ್ ಕಾರಣ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವರ ಜಗತ್ತದ ಎಲ್ಲ ದೇಶಗಳ ಮ್ಯಾಗ ಟೆರಿಫ್ ಹಚ್ಚಿರ. ಅತ್ರಾಗ್ರೆ ಮೇನ್ ಏನಂತಂದ್ರೆ ಭಾರತ ಮ್ಯಾಗ ಎಲ್ಲಕ್ಕಿಂತ ಹೆಚ್ಚು ಟೆರಿಫ್ ಹಚ್ಚಾರ. ಅದೆಷ್ಟಂತಂದ್ರೆ ಐವತ್ತು ಪರ್ಸೆಂಟೇಜ್ ಅದ. ಅದ ಒಂದು ಕಾರಣದಿಂದ ರುಪೀಸ್ ಭಾಳ ವೀಕ್ ಆಗತೈತಿ. ಈಗ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಹಚ್ಚಿರ ಯಾಕೆ ರುಪೀಸ್ ವೀಕ್ ಆಗತೈತಿ ಅಂತನೂ ನಿಮ್ಮ ತಲೆ ಕ್ವಶನ್ ಇರ್ಬೋದು. ಈಗ ಅದ್ರ ಬಗ್ಗೆ ತಿಳ್ಕೊಂಡು ನೋಡ್ರಿ. ನೋಡ್ರಿ, ಭಾರತ ಯು ಎಸ್ಗೆ ಟೆಕ್ಸ್ಟೈಲ್ ಮತ್ತು jewellery, automobile components, sea food ಅದು ಭಾಳ ಎಕ್ಸ್ಪೋರ್ಟ್ ಮಾಡ್ತಿತ್ತು ಯು ಎಸ್ಗೆ. ಈಗ ಟೆರಿಫ್ ಐವತ್ತು ಪರ್ಸೆಂಟೇಜ್ ಹತ್ತಿದ್ರಿಂದ ಈಗ ಅವೆಲ್ಲ ವಸ್ತುಗಳ ಬೆಲೆ ಯು ಎಸ್ನಾಗ ಹೆಚ್ಚಾಗ್ತೈತಿ. ಯು ಎಸ್ನಾಗ ಅವೆಲ್ಲ ವಸ್ತುಗಳ ಬೆಲೆ ಹೆಚ್ಚಾತಂತಂದ್ರೆ ಆ ವಸ್ತುಗಳ ಯು ಎಸ್ನಾಗ ಯಾರೂ ಬಾಯ್ ಮಾಡಂಗಿಲ್ಲ, ಡಿಮಾಂಡ್ ಕಡಿಮೆ ಆಗ್ತೈತೆ ಅವೆಲ್ಲ ವಸ್ತುಗಳದ. ಡಿಮಾಂಡ್ ಕಡಿಮೆ ಆತ, ಯಾರೂ ಬಾಯ್ ಮಾಡಲಿಲ್ಲ ಅಂತಂದ್ರೆ ಯು ಎಸ್ದಿಂದ ಡಾಲರ್ ಏನು ಇಂಡಿಯಾಗೆ ಬರ್ತಿದ್ದು ಆ ವಸ್ತುಗಳು ಯು ಎಸ್ ಕಳಿಸ್ತಿದ್ದು, ಯು ಎಸ್ದವ್ರ ನಮಗೆ ಡಾಲರ್ ಕೊಡ್ತೀರ, ಆ ಡಾಲರ್ ನಾವು ಇಂಡಿಯಾಗೆ ತರ್ತಿದ್ದು. ಈಗ ಅದ ಆಗಂಗಿಲ್ಲ, ಯು ಎಸ್ ಡಾಲರ್ ಇಂಡಿಯಾಗೆ ಬರಂಗಿಲ್ಲ. ಇಂಡಿಯಾಗೆ ಬರಲಿಲ್ಲ ಅಂತಂದ್ರೆ ಸಹಜವಾಗಿ ರುಪೀಸ್ ವೀಕ್ ಆಗ್ತೈತಿ, ಡಾಲರ್ ಸ್ಟ್ರಾಂಗ್ ಆಗ್ತೈತಿ. ಅದ ಕಾರಣನು ರುಪೀಸ್ ಈಗ ಸದ್ಯನ ಭಾಳ ವೀಕ್ ಆಗತೈತಿ ಅಂತ ನಾವು ಅನ್ಬೋದ. ಅದ್ರದನ ಪರಿಣಾಮ ವೀಕ್ಷಕರೇ, ಎಫ್ ಐಸ್ ಅಥವಾ F Is, foreign portfolio investors ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಸೆಲ್ಲಿಂಗ್ ಮಾಡತ್ತಾರ. ಅದ ಕಾರಣನು ನಮ್ಮ stock market ಪರಿಸ್ಥಿತಿ ಈಗ ಸದ್ಯ ಈ ಥರ ಆಗೈತಿ ಅಥವಾ ಏನೂ ರಿಟರ್ನ್ ಕೊಡವಾಲ್ತು ಇನ್ವೆಸ್ಟರ್ಸ್ಗೆ ಅಂತ ನಾವು ಅನ್ಬೋದ. ಇದ್ರ ಮುಖಾಂತರ ನೀವು ತಿಳ್ಕೊಬೋದು, ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮುಗ್ದಿಲ್ಲ, ಇನ್ನು ಮುಗ್ದಿಲ್ಲ ಆದ್ರೂ ಎಫ್ ಐಸ್ ಅಥವಾ ಎಫ್ ಐಸ್ ನಮ್ಮ ದೇಶನಾಗ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ನಾಗ ಮತ್ತು ನಮ್ಮ ದೇಶದ ಡೆಡ್ ಮಾರ್ಕೆಟ್ನಾಗ nine point seven billion dollar sell ಮಾಡ್ಯಾರ. ಈಗಿನ ತನಕ ನೋಡ್ರೆ ಹತ್ತು ಬಿಲಿಯನ್ ಡಾಲರನು ಆಗಿರ್ಬೋದು. ಅಷ್ಟು ಒಮ್ಮೆ ವೀಕ್ಷಕರ ಔಟ್ಫ್ಲೋ ಬಂದೈತಿ. ಅದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗಾಗಲಿ ನಮ್ಮ ದೇಶದ ಎಕನಾಮಿಗಾಗಲಿ. ವೀಕ್ಷಕರೇ ನೋಡ್ರಿ, ನಮ್ಮ ದೇಶದ ಈಗ ಕರೆನ್ಸಿ ನೋಡ್ರ, ಈಗ ನಮ್ಮ ದೇಶದ ಏನು ಕರೆನ್ಸಿ ಐತಿ ರುಪೀಸ, ಅದನ್ನು ನಾವು ನೋಡ್ರ ಒಂದು ವರ್ಷನಾಗ ಮೂರು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ. ಮತ್ತು ಏಷ್ಯನ್ ಕರೆನ್ಸಿನಾಗ, ಏಷ್ಯಾನಾಗ ಯಾವ ದೇಶಗಳಿದಾವ ಅವೆಲ್ಲ ದೇಶದ ಕರೆನ್ಸಿಯನ್ನು ಕಂಪೇರ್ ಮಾಡ್ರೆ ನಮ್ಮ ದೇಶದ ಕರೆನ್ಸಿ ಭಾಳ ವರ್ಸ್ಟ್ ಪರ್ಫಾರ್ಮ್ ಮಾಡೈತ್ರಿ ಎರಡು ಸಾವಿರದ ಇಪ್ಪತ್ತೈದರನಾಗ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಅದ ಕಾರಣನೂ ವೀಕ್ಷಕರೇ, ನಮ್ಮ ದೇಶ stock market ಇನ್ವೆಸ್ಟರ್ಸಿಗೆ ಏನೂ ರಿಟರ್ನನ್ನು ಕೊಟ್ಟಿಲ್ಲ.
ಮತ್ತು ರುಪೀಸ್ ಈ ಥರ ವೀಕ್ ಆಗತೈತೆ ಅಂತ ನಾವು ಅನ್ಬೋದ. ಇದ್ರದ್ದು ಇಂಪ್ಯಾಕ್ಟ್ ನಮ್ಮ ದೇಶದ ಎಕನಾಮಿಗೆ ಯಾವ ಥರ ಬೀಳ್ತೈತೆ ಅಂತ ಈಗ ತಿಳ್ಕೊಳ್ಳೋಣ. ನೋಡ್ರಿ, ಯಾವ್ಯಾವ ವಸ್ತುಗಳ ಇಂಪೋರ್ಟ್ ಆಗ್ತಿದ್ವು ನಮ್ಮ ದೇಶನಾಗ ಅವೆಲ್ಲ ವಸ್ತುಗಳ ಪ್ರೈಸ್ ಭಾಳ ಹೆಚ್ಚಾಗ್ತೈತಿ. ಈಗ ನೀವು ಇದ್ರ ಮುಖಾಂತರನ ತಿಳ್ಕೊಬೋದಾ, ಇಂಡಿಯಾ ಎಲ್ಲಕ್ಕಿಂತ ಹೆಚ್ಚು ಕ್ರೂಡ್ ಆಯಿಲನ್ನು ವೀಕ್ಷಕರೇ ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೈತಿ. ಈಗ ಅದ ಕ್ರೂಡ್ ಆಯಿಲ್ ಪ್ರೈಸ್ ಹೆಚ್ಚಾಗ್ತೈತಿ. ಯಾಕಂತಂದ್ರೆ ಮೊದಲು ಒನ್ ಡಾಲರ್ ಅಂತಂದ್ರೆ ಏಯ್ಟಿ ಫೈವ್ ರುಪೀಸ್ ಅಥವಾ ಏಯ್ಟಿ ರುಪೀಸ್ ಕೊಡಬೇಕಾಗ್ತಿತ್ತು. ಈಗ eighty eight point two nine rupees ಕೊಡಬೇಕಾಗ್ತೈತಿ. Rupees ಭಾಳ ಕೊಡಬೇಕಾಗ್ತೈತಿ ಮತ್ತು ಡಾಲರ್ ಅವ್ರ ಕಡಿಮೆ ಕೊಡ್ತಾರೆ. ರುಪೀಸ್ ಭಾಳ ಕೊಟ್ರೆ ಏನಾಗ್ತೈತಿ ರೀ, ಮಾರ್ಕೆಟ್ನಾಗ ರುಪೀಸ್ ಸಪ್ಲೈ ಹೆಚ್ಚಾಗ್ತೈತಿ. ರುಪೀಸ್ ಸಪ್ಲೈ ಹೆಚ್ಚಾದ್ರೆ ಸಹಜವಾಗಿ ರುಪೀಸ ಮತ್ತು ವೀಕ್ ಆಗ್ತೈತಿ. ಅದ ಕಾರಣ ಯಾವ್ಯಾವ ವಸ್ತುಗಳನ್ನು ನಾವು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೀವಿ ಅವೆಲ್ಲ ವಸ್ತುಗಳು ಭಾಳ ತುಟ್ಟಿ ಆಗ್ತಾವ. ಎರಡನೇ ಇಂಪ್ಯಾಕ್ಟ್ ಏನು ಬೀಳ್ತೈತೆ ಅಂತಂದ್ರೆ ನಮ್ಮ ದೇಶದ ಎಕನಾಮಿ ಮ್ಯಾಗ ಇನ್ಫ್ಲೇಷನ್ ಹೆಚ್ಚಾಗ್ತೈತಿ. ಸಹಜವಾಗಿ ನಿಮಗೆ ಹೇಳಿದ್ನಿ ಯಾವ್ಯಾವ ನಾವು ಇಂಪೋರ್ಟ್ ಮಾಡ್ಕೋತೀವಿ ಆ ವಸ್ತುಗಳ ಪ್ರೈಸ್ ಹೆಚ್ಚಾಗ್ತೈತೆ ಅಂತ. ಪ್ರೈಸ್ ಹೆಚ್ಚಾತಂತಂದ್ರೆ ಅವೆಲ್ಲ ವಸ್ತುಗಳ ಮ್ಯಾಗ ಸಹಜವಾಗಿ ನಮ್ಮ ದೇಶನಾಗ ಇನ್ಫ್ಲೇಷನ್ ಹೆಚ್ಚಾಗ್ತೈತಿ. ಸದ್ಯ ಇನ್ಫ್ಲೇಷನ್ ಡೇಟಾ ಚಲೋನ ಬಂದೈತಿ. ಆದ್ರೂ ವೀಕ್ಷಕರೇ ಇನ್ನು ಟೆರಿಫ್ ಹತ್ತಿರ್ಕಿಲ್ಲ ಐತವಾಗ. ಬಟ್ ಈಗ ಟೆರಿಫ್ ಹತ್ತಾನ ಈಗ ನೆಕ್ಸ್ಟ್ ಕ್ವಾರ್ಟರ್ ಟುದು ಇನ್ಫ್ಲೇಷನ್ ಡೇಟಾ ಬರ್ತೈತಿ, ಅದನ್ನು ನಾವು ನೋಡ್ಬೇಕು. ಅದರಿಂದ ಏನ್ರೆ ಕೆಟ್ಟ ಪರಿಣಾಮ ಬೀಳ್ತೈತೇನೆ ಏನಂತ. ಮತ್ತು ಮೂರನೇದು ಏನಂತಂದ್ರೆ ವೀಕ್ಷಕರ ಇಂಪ್ಯಾಕ್ಟ್ ಬೀಳ್ತೈತೆ ಅಂತಂದ್ರೆ ನಮ್ಮ ದೇಶದ ಎಕನಾಮಿ ಮ್ಯಾಗ ಇನ್ವೆಸ್ಟರ್ಸ್ದ ಕಾನ್ಫಿಡೆನ್ಸ ಲೂಸ್ ಆಗ್ತೈತಿ. ಯಾಕಂತಂದ್ರೆ ಈ ಥರ ಟೆರಿಫ್ ಹಚ್ಚೋದ್ರಿಂದ ರುಪೀಸ್ ವೀಕ್ ಆಗೋದ್ರಿಂದ ಹೇಳಿದ್ನ ನಿಮಗೆ ಸಹಜವಾಗಿ ಎಫ್ ಐಸ್ ಅಥವಾ ಎಫ್ ಐಸ್ ಎಲ್ಲ ಎಕ್ಸಿಟ್ ತೊಗೋತಾರ. ಅದ ಕಾರಣ ನಮ್ಮ ದೇಶನಾಗ ಯಾರ್ಯಾರು ಹೂಡಿಕೆದಾರರು ಇದ್ದಾರ ಅವ್ರದ್ದು ಕಾನ್ಫಿಡೆನ್ಸ್ ಲೂಸ್ ಆಗ್ತೈತಿ. ಕಾನ್ಫಿಡೆನ್ಸ್ ಲೂಸ್ ಆತಂತಂದ್ರೆ ಅವರು ಸ್ಟಾಕ್ ಮಾರ್ಕೆಟ್ನಾಗಿಂದ ರೊಕ್ಕ ತಗೋತಾರ. ಸ್ಟಾಕ್ ಮಾರ್ಕೆಟ್ನಾಗಿಂದ ರೊಕ್ಕ ತಕೊಂಡ್ರೆ stock market ಮತ್ತು ಬೀಳೋ ಸಂಭಾವನೆ ಭಾಳ ಹೆಚ್ಚಿರ್ತೈತಿ. ಅದ ಕಾರಣ ವೀಕ್ಷಕರೇ ಈ ಥರ ಪರಿಸ್ಥಿತಿ ಆಗೈತಿ ನಮ್ಮ ರುಪೀಸ್ ಸದ್ಯ ಅಂತ ನಾವು ಅನ್ಬೋದ. ಈಗ ರುಪೀಸನ್ನು ಬೀಳೋದ್ರಿಂದ ಹೆಂಗೆ ತಡಿಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ರುಪೀಸನ್ನು ಬೀಳೋದ್ರಿಂದ ಹೆಂಗೆ ತಡಿಬೋದು ಅಂತಂದ್ರೆ ಏನು ನಮ್ಮ ಆರ್ ಬಿ ಐ ಐತಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಅವ್ರ ಕಡೆ ಫಾರೆಕ್ಸ್ ರಿಸರ್ವ್ ಇರ್ತಾವ. ಆ ಫಾರೆಕ್ಸ್ ರಿಸರ್ವ್ನಾಗ ಡಾಲರ್ ಇರ್ತೈತ್ರಿ. ಆ ಡಾಲರನ್ನು ಮಾರ್ಕೆಟ್ನಾಗ ವೀಕ್ಷಕರೇ ಬಿಡ್ಬೇಕು. ಅವ್ರ ಡಾಲರ್ ಸಪ್ಲೈ ಹೆಚ್ಚಾತಂತಂದ್ರೆ ಡಾಲರ್ ವೀಕ್ಷಕರ ಬೆಲೆ ಕಡಿಮೆ ಆಗ್ತೈತಿ. ಅವಾಗ ತನ್ ತನ್ನ ರುಪೀಸ್ ಮತ್ತು ಸ್ಟ್ರಾಂಗ್ ಆಗ್ತೈತಿ. ಆರ್ ಬಿ ಐ ಡಾಲರನ್ನು ವೀಕ್ಷಕರೇ ಮಾರಿ ರುಪೀಸನ್ನು ಕೊಟ್ಕೋಬೇಕ ಅಂತಂದ್ರೆ ತನ್ ತನ್ನ ರುಪೀಸ್ ಸ್ಟ್ರಾಂಗ್ ಆಗ್ತೈತಿ, ಡಾಲರ್ ವೀಕ್ ಆಗ್ತೈತಿ. ಬಟ್ ಇದು ಶಾರ್ಟ್ ಟರ್ಮ್ ವೀಕ್ಷಕರೇ ಉಪಾಯ. ಲಾಂಗ್ ಟರ್ಮ್ ಉಪಾಯವನ್ನು ನಾವು ನೋಡ್ಬೇಕಂತಂದ್ರೆ ನಮ್ಮ ದೇಶದ ಯಾವ್ಯಾವ ವಸ್ತುಗಳಿದಾವೆ ಅದ್ರದ್ದು ಎಕ್ಸ್ಪೋರ್ಟ್ ಭಾಳ ಆಗ್ಬೇಕು ಬೇರೆ ದೇಶಗಳ್ನಾಗ. ಮತ್ತು ನಮ್ಮ ದೇಶದ ಜನನೂ ನಮ್ಮ ದೇಶದ ವಸ್ತುಗಳನ್ನ ಬಳಸ್ಬೇಕು. ಅದೆಲ್ಲ ಆತಂತಂದ್ರೆ ನಮ್ಮ ರುಪೀಸ್ ಸ್ಟ್ರಾಂಗ್ ಆಗ್ತೈತಿ. ಅದು ಬಿಟ್ರೆ ಬೇರೆವೆಲ್ಲ ಉಪಾಯಗಳನ್ನು ನಾವು ನೋಡ್ರೆ ಅವು ಶಾರ್ಟ್ ಟರ್ಮ್ಗನ ವೀಕ್ಷಕರೇ ಪೆಟ್ಟು ಬೀಳ್ತೈತಿ, ಲಾಂಗ್ ಟರ್ಮ್ ಬೀಳಂಗಿಲ್ಲ. ಅದ ಕಾರಣ ನಾವು ಭಾರತೀಯರಾಗಿ ಭಾರತೀಯ ವಸ್ತುಗಳನ್ನ ಯೂಸ್ ಮಾಡ್ಬೇಕಾ ಮತ್ತು ಭಾರತದ ವಸ್ತುಗಳ ಬೇರೆ ದೇಶಗಳ್ನಾಗ ಎಕ್ಸ್ಪೋರ್ಟ್ ಮಾಡ್ಬೇಕಾ ಅಂದ್ರನ ರುಪೀಸ್ ಸ್ಟ್ರಾಂಗ್ ಆಗ್ತೈತಿ. ವೀಕ್ಷಕರೇ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದ ರುಪೀಸ್ ಯಾಕೆ ವೀಕ್ ಆಗತೈತಿ, ರುಪೀಸನ್ನು ವೀಕ್ ಆಗೋದ್ರಿಂದ ಹೆಂಗೆ ತಡಿಬೋದಾ, stock market ಮ್ಯಾಗ ರುಪೀಸ್ ವೀಕ್ ಆಗೋದ್ರಿಂದ ಯಾವ ಥರ ಪೆಟ್ಟು ಬೀಳ್ತೈತೆ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳಿಸೀನಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೀನಿ. ಧನ್ಯವಾದಗಳು.